ಓದ್ತಾ ಇದೆಯಾ ನಾನು ಎಂಟನೇ ಕ್ಲಾಸ್ ಎಂಟನೇ ಕ್ಲಾಸ್ ಅಪ್ಪ ಅಮ್ಮ ಏನು ಮಾಡ್ತಾವ್ರೆ ಅಪ್ಪ ಅಮ್ಮ ಸ್ಕ್ರ್ಯಾಪ್ ಬಿಸ್ನೆಸ್ಸು ಸ್ಕ್ರ್ಯಾಪ್ ಬಿಸ್ನೆಸ್ಸು ವಯಸ್ಸೆಷ್ಟು ನಿನಗೆ ನನಗೆ ಹದಿನಾರು ಹದಿನಾರು ವರ್ಷ ಯಾವಾಗಿಂದ ಶುರು ಮಾಡಿದೆ ಗಾಂಜಾ ನಾನು ಇವಾಗ ಒಂದು ಎರಡು ವರ್ಷ ಆಯಿತು ಎರಡು ವರ್ಷದಿಂದ ಗಾಂಜಾ ಶುರು ಮಾಡಿದೆ ಎಷ್ಟೇ ಕ್ಲಾಸ್ ನೀನು ಏಳನೇ ಕ್ಲಾಸು ಏಳನೇ ಕ್ಲಾಸ್ಗೆ ಗಾಂಜಾ ಶುರು ಮಾಡಿದ ಏಳನೇ ಕ್ಲಾಸ್ಗೆ ನಿಮ್ ಗಾಂಜಾ ಶುರು ಎಲ್ಲಿ ಎಷ್ಟು ದುಡ್ಡು ಕೊಡ್ತಾ ಇದ್ದೆ ಗಾಂಜಾ ಸೇದಕ್ಕೆ ಗಾಂಜಾ ಸೇದಕ್ಕೆ ಐನೂರು ರೂಪಾಯಿ ಪಟ್ಲಿ ಐನೂರು ರೂಪಾಯಿ ಪಟ್ಲಿ ಓಕೆ ಐನೂರು ರೂಪಾಯಿ ಪಟ್ಲಿ ಎಷ್ಟು ಜನ ಸೇತಾ ಇದ್ರಿ ನಾವು ನಾಲ್ಕು ಜನ ಸೇದ್ತಾ ಇದ್ದೀವಿ ಐನೂರು ರೂಪಾಯಿ ಎಲ್ಲಿಂದ ತರ್ತಾ ಇದ್ರಿ ಐನೂರು ರೂಪಾಯಿ ನಮ್ಮಮ್ಮ ಇಕ್ಕಿರೋದನ್ನ ಕಾಸು ಎತ್ಕೊಂಡ್ಬಿಡ್ತಾ ಇದ್ದೆ ಕದೀತಾ ಇದ್ದೆ ಎಲ್ಲ ಪರ್ಸಲ್ಲಿ ಇಕ್ತಾ ಇದ್ರು ಆಮೇಲೆ ಮನೆಯಲ್ಲಿ ಫೋಟೋ ಇದೆ ಅಲ್ಲಿ ಇಲ್ಲಿ ಇರ್ತಾ ಇದ್ರು ಎತ್ಕೊಂಡ್ಬಿಡ್ತಾ ಇದ್ದೆ ಓಕೆ ಆಯ್ತು ಇವಾಗ ನಿಮ್ಗೆ ಏನು ಬಿಟ್ಬಿಡ್ಬೇಕು ಅನ್ಸುತ್ತಾ ತಿರ್ಗಿ ಹಂಗೆ ಮಾಡಬೇಕು ಅನ್ಸುತ್ತಾ ಬಿಟ್ಬಿಡ್ಬೇಕು ಅನ್ಸುತ್ತೆ ಅವ್ರು ಯಾವಾಗ ಬಂದಮೇಲೆ ಒಳ್ಳೆ ಬುದ್ಧಿ ಕಲಿತಾ ಇದ್ದೀನಿ ಬಿಟ್ಬಿಡ್ಬೇಕು ಅನ್ನಿಸ್ತೈತೆ ಬೇಡ ಅಮ್ಮನಿಗೂ ಹಿಂಸೆ ಕೊಟ್ಟಿದ್ದೀನಿ ಜಾಸ್ತಿ ಬಿಟ್ಬಿಡ್ಬೇಕು ಅನ್ನಿಸ್ತೈತೆ ಸರಿ ನಿನ್ನ ಜೊತೆ ಸೇರ್ತಾ ಇದ್ರಲ್ಲ ತಂದು ಕೊಡ್ತಿದ್ದು ಯಾರು ನಿಮಗೆ ಪಟ್ಲಿನ ಅವ್ರಿಗೆ ಮೇಯ್ನ್ ಎಲ್ಲಿಂದ ಬರ್ತಾ ಇತ್ತು ಯಾರ ಮನೇಲಿ ಹೋಗ್ತಾ ಇರ್ತಾ ಇದ್ರು ಅವರು ಅವರು ಮೇಯ್ನ್ ಬಂದು 是的，哎。<Sorry>,